ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ತುಂತುರು ಶ್ರಾವಣದ ಪುಟ್ಟ ಕಥೆಗಳು 2024. ಓದುತ್ತಿರುವವರು ಜೆ.ಎನ್. ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಧನ್ಯ. ಲೇಖಕರು ಶ್ರೀರಂಗರಾಜನ್. ನನ್ನದು ವರ್ಗಾವಣೆಯಾಗುವ ಕೆಲಸ. 3 ವರ್ಷಕ್ಕೊಂದು ಸಲ ಬೇರೆ ಊರಿಗೆ ವರ್ಗಾವಣೆಯ ಮೇಲೆ ಹೋಗಬೇಕು. ಆಗಲೇ 5-6 ಜಾಗಗಳನ್ನು ನೋಡಿಯಾಗಿತ್ತು. ಈ ಸಲ ಮಂಗಳೂರಿನ ಹತ್ತಿರ ಒಂದು ಚಿಕ್ಕ ಊರಿಗೆ ವರ್ಗವಾಯಿತು. ಊರಿನ ಬದಿಯಲ್ಲೇ ಸಮುದ್ರ. ಸಂಜೆ ಸಮುದ್ರದ ಬದಿಯಲ್ಲಿ ನಡೆಯುತ್ತಿದ್ದರೆ ಸಮುದ್ರದ ಮೇಲಿನ ಗಾಳಿ ಮೈ ಸೋಕಿ ಮುದ ನೀಡುತ್ತಿತ್ತು. ಸಮುದ್ರದ ಅಲೆಗಳ ದನಿ ಕಿವಿಗಳಿಗೆ ಸುಂದರ ಸಂಗೀತವನ್ನು ಕೇಳಿಸುತ್ತಿತ್ತು. ಜನರಾರೂ ಓಡಾಡದ ಜಾಗ. ಭಾನುವಾರ ಸಂಜೆಯಾದರೆ ಸಮುದ್ರ ತೀರಕ್ಕೆ ಬಂದು ಸ್ವಲ್ಪ ಹೊತ್ತು ಕುಳಿತುಕೊಂಡು ಓಡಾಡಿ ಮನೆಗೆ ವಾಪಸ್ಸು ಬರುತ್ತಿದ್ದೆ. ಒಂದು ಭಾನುವಾರ ಸಂಜೆ ಸಮುದ್ರ ತೀರಕ್ಕೆ ಹೋದೆ. ನಿರ್ಜನವಾದ ಜಾಗ. ಹಾಗೆ ನಡೆದುಕೊಂಡು ಹೋಗುತ್ತಿರುವಾಗ ಹೆಂಗಸಿನ ನಗುವಿನ ಶಬ್ದ ಕೇಳಿಸಿತು. ಅಷ್ಟು ದೂರದಲ್ಲಿ ನೀರಿನ ಅಲೆಗಳಲ್ಲಿ ಆಟವಾಡುತ್ತಿದ್ದ ಸುಂದರ ಯುವತಿ ಕಣ್ಣಿಗೆ ಬಿದ್ದಳು. ಅಲ್ಲಿ ಹೋಗಿ ನಿಂತು ನಮಸ್ಕಾರ ಎಂದೆ. ನೀರಿನಲ್ಲಿ ಬಗ್ಗಿ ನಿಂತಿದ್ದ ಅವಳು ತಲೆ ಎತ್ತಿ ಒಮ್ಮೆ ನೋಡಿ ನಕ್ಕು ನಮಸ್ಕಾರ ಎಂದಳು. ನಾನು ರಾಜನ್, ಇಲ್ಲಿ ಬ್ಯಾಂಕ್ನಲ್ಲಿ ಕೆಲಸ ಮಾಡುತ್ತಿದ್ದೇನೆ ಎಂದು ಪರಿಚಯ ಮಾಡಿಕೊಂಡೆ. ಅವಳು ನಕ್ಕು ಸುಮ್ಮನಾದಳು. ಭಾನುವಾರ ಸಂಜೆ ನಾನು ಸಮುದ್ರ ದಂಡೆಯೆಡೆ ಹೋಗುವುದಕ್ಕೆ ಮತ್ತೊಂದು ಕಾರಣ ದೊರೆಯಿತು. ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ಕುಳಿತು ಅವಳೊಡನೆ ಮಾತನಾಡಿ ವಾಪಸ್ಸು ಬರುತ್ತಿದ್ದೆ. ಹೀಗೆ ನಮ್ಮ ಗೆಳೆತನ ಬೆಳೆಯಿತು. ಅವಳು ಅದೇ ಊರಿನವಳಂತೆ. ತೀರದಿಂದ ಸ್ವಲ್ಪ ದೂರದಲ್ಲಿ ಅವಳ ಮನೆ. ತಂದೆ ಕೃಷ್ಣಯ್ಯ ಶೆಟ್ಟಿ ಮತ್ತು ತಾಯಿ ಸೌಭಾಗ್ಯ. ಇವಳು ಮಂಗಳೂರಿನಲ್ಲಿ ಓದುತ್ತಿದ್ದಾಳಂತೆ. ಊರಿಗೆ ಬಂದಾಗ ಸಮುದ್ರದ ತೀರದಲ್ಲಿ ಸಮಯ ಕಳೆಯುವುದು ಎಂದರೆ ಅವಳಿಗೆ ತುಂಬ ಇಷ್ಟವಂತೆ. ಒಂದು ಭಾನುವಾರ ಸಮುದ್ರ ತೀರಕ್ಕೆ ಬಂದೆ. ಅವಳು ಕಾಣಲಿಲ್ಲ. ಮಂಗಳೂರಿಗೆ ವಾಪಸ್ ಹೋಗಿರಬಹುದು ಎಂದುಕೊಂಡೆ. ಮಾರನೇ ದಿವಸ ಬ್ಯಾಂಕಿನಲ್ಲಿ ಕೆಲಸ ಮಾಡುತ್ತಿದ್ದಾಗ ಕೃಷ್ಣಯ್ಯ ಶೆಟ್ಟಿ ಅವರ ಹೆಸರಿನಲ್ಲಿ ಚೆಕ್ಕೊಂದು ಬಂದಿತ್ತು. ಕುತೂಹಲದಿಂದ ಹೋಗಿ ನೋಡಿದೆ. ಕೃಷ್ಣಯ್ಯ ಶೆಟ್ಟರು ಕೌಂಟರ್ನಲ್ಲಿ ನಿಂತಿದ್ದರು. ಅವರನ್ನು ಕೇಳಿದೆ, ನಿಮ್ಮ ಮಗಳು ಧನ್ಯ ಮಂಗಳೂರಿಗೆ ಹೋದಳೆ?
ಅವರು ಒಂದು ನಿಮಿಷ ನನ್ನ ಮುಖವನ್ನು ನೋಡಿ, ಅವಳು ನಿಮಗೆ ಹೇಗೆ ಗೊತ್ತು? ಸಂಜೆ ಮನೆ ಕಡೆ ಆದರೆ ಬನ್ನಿ ಎಂದು ಹೇಳಿ ಹೋದರು. ನಾನು ಸಂಜೆ ಅವರ ಮನೆಗೆ ಹೋದೆ. ಶೆಟ್ಟರು ನನ್ನನ್ನು ಪ್ರೀತಿಯಿಂದ ಬರಮಾಡಿಕೊಂಡು ಕೂಡಿಸಿ ಕಾಫಿ ಕೊಟ್ಟರು. ನಿಮಗೆ ಧನ್ಯ ಹೇಗೆ ಪರಿಚಯ ಎಂದರು. ನಾನು ಈ ಊರಿಗೆ ವರ್ಗವಾಗಿ ಬಂದ ವಿಷಯ ಮತ್ತು ಸಮುದ್ರ ತೀರದಲ್ಲಿ ಅವಳನ್ನು ಕಂಡು ಮಾತನಾಡುತ್ತಿದ್ದ ವಿಷಯಗಳನ್ನೆಲ್ಲ ತಿಳಿಸಿದೆ. ಅವರು ಸ್ವಲ್ಪ ಸಮಯ ಏನೂ ಮಾತನಾಡಲಿಲ್ಲ. ನಂತರ ನಿಧಾನವಾಗಿ ಹೇಳಿದರು, ಧನ್ಯ ಇವರಿಗೆ ಒಬ್ಬಳೇ ಮಗಳು. ಮಂಗಳೂರಿನ ಕಾಲೇಜೊಂದರಲ್ಲಿ ಓದುತ್ತಿದ್ದಳು. 5 ವರ್ಷಗಳ ಹಿಂದೆ ಕಾಲೇಜಿನಲ್ಲಿ 4 ಜನ ಹುಡುಗರ ದೌರ್ಜನ್ಯಕ್ಕೆ ಒಳಗಾಗಿ ಸತ್ತು ಹೋದಳು. ಆ ಹುಡುಗರೆಲ್ಲ ರಾಜಕೀಯ ವ್ಯಕ್ತಿಗಳ ಪ್ರಭಾವ ಹೊಂದಿದವರು. ಯಾವ ಶಿಕ್ಷೆಯೂ ಅವರಿಗಾಗಲಿಲ್ಲ. ಆಗಾಗ ಜನ ಬಂದು ಸಮುದ್ರ ತೀರದಲ್ಲಿ ಇವರ ಮಗಳನ್ನು ಕಂಡೆವೆಂದು ಇವರಿಗೆ ಹೇಳುತ್ತಿರುತ್ತಾರೆ. ಇವರು ಮಾತ್ರ ಕಹಿ ನೆನಪಿನಲ್ಲಿ ಕೊರಗುತ್ತ ಊರಿನಲ್ಲಿದ್ದಾರೆ. ನನಗೆ ಏನೂ ಹೇಳಲು ತೋಚಲಿಲ್ಲ. ಹಾಗೇ ಸ್ವಲ್ಪ ಹೊತ್ತು ತಲೆ ತಗ್ಗಿಸಿ ಕೂತಿದ್ದೆ. ಬರುತ್ತೇನೆ ಎಂದು ಎದ್ದು ಹೊರಟು ಬಂದುಬಿಟ್ಟೆ. ವರ್ಗಾವಣೆಯಾಗಿ ಬೇರೆ ಊರಿಗೆ ಹೋಗುವ ತನಕ ನಾನು ಸಮುದ್ರದ ಕಡೆ ಹೋಗಲೇ ಇಲ್ಲ. ಧನ್ಯಳ ನೆನಪು ಇಂದಿಗೂ ಸಮುದ್ರದ ಅಲೆಗಳಂತೆ ಆಗಾಗ ಬಂದು ನನ್ನ ಮನಸ್ಸಿಗೆ ಅಪ್ಪಳಿಸುತ್ತಲೇ ಇದೆ. ನಮಸ್ಕಾರಗಳು.